ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಹೇಗಿದ್ದೀರಾ ಎಲ್ಲರೂ? ನಾನು ಈ ನನ್ನ ವಿಡಿಯೋದಲ್ಲಿ ನನ್ನ ವಿದ್ಯಾರ್ಥಿಗಳಲ್ಲಿ ಒಬ್ಬರಾದಂತಹ ಲಕ್ಷ್ಮಿಯವರು, ಇವರು ನನ್ನ ಕಳೆದ ಹಲವು ವಿಡಿಯೋಗಳನ್ನ ಮಾಡಿದರು. ನಾನೀಗ ಸ್ವಲ್ಪ ಊರಿಗೆ ಬಂದಿರೋದ್ರಿಂದ, ನನ್ನ ತವರು ಮನೆಗೆ ಬಂದಿರೋದ್ರಿಂದ ಹೇಗೋ ನನ್ನ ವಿದ್ಯಾರ್ಥಿ ಕೂಡ ಸಿಕ್ಕಿದ್ದಾರೆ ಅಂತ ಅವರೊಟ್ಟಿಗೆ ಕೆಲವೊಂದು ಮಾತುಕತೆಗಳನ್ನ ಆಡೋದ್ರ ಜೊತೆಗೆ ಅವ್ರ ಲೈಫಲ್ಲಿ ರೇಖೆ ಹೇಗೆ ಬಂತು, ರೇಖಿನವ್ರು ಬಿಲೀವ್ ಮಾಡಿದ್ರಾ, ಸೊ ಏನು ಅಂದ್ಕೊಂಡಿದ್ರು, ನನಗೂ ಕುತೂಹಲ ಇದೆ ನನ್ನ ಬಗ್ಗೆ ಏನು ಅಂದ್ಕೊಂಡಿದ್ರು, ಎಷ್ಟು ಗೌರವ ಇತ್ತು, ಏನು ಹೆಂಗೆ ಹೆಂಗೆ ಎಲ್ಲ ಕಲಿತರು, ಇದ್ರ ಬಗ್ಗೆ ತಿಳ್ಕೊಬೇಕು ಅನ್ನುವಂತಹ ಒಂದು ಕುತೂಹಲದಲ್ಲಿ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏಕೆಂದರೆ ಅವರು ಕೂಡ ರೇಖೆ ಅಂದರೆ ಇದೇನಿದು, ಯಾವಾಗಲೂ ಏನೋ ಹೇಳ್ತಾ ಇರ್ತಾರೆ, ಏನೋ ಮಾಡ್ತಾ ಇರ್ತಾರೆ, ಏನು ಇವ್ರಿಗೆ ಏನು ಬುದ್ಧಿ ಇಲ್ವಾ ಅಂತ ಅಂದ್ಕೊಂಡಿರ್ಬೋದು. ಏಕೆಂದರೆ ಅವರು ನನ್ನನ್ನು ನೋಡಿದಾಗ ನನಗೆ ಆ ಥರ ಫೀಲ್ ಆಗ್ತಿತ್ತು, ಒರ್ಜಿನಲ್ ನನಗಾಗ್ತಿತ್ತು. ಸೊ ಏನಾದರೂ ಒಳಗುಟ್ಟು ಅನ್ನೋದನ್ನ ಅವ್ರ ಹತ್ರನೇ ತಿಳ್ಕೊಳ್ಳೋ ಅಂಥದ್ದು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಪ್ರಾರಂಭ ಮಾಡೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್. ಚೆನ್ನಾಗಿದ್ದೀನಿ ಮೇಡಮ್.
ಓಕೆ ಲಕ್ಷ್ಮಿ ಅವರೇ, ಸೊ ನಾನು ನಿಮಗೆ ಈ ದಿನ ನನ್ನ ಪ್ರಶ್ನೆ ನಿಮಗೆ,
ಹಾಂ ಮೇಡಮ್. ಹಾಂ ಮೇಡಮ್.
ನೀವು ಸರಿಸುಮಾರು ಸುಮಾರು ಎಷ್ಟು ವರ್ಷಗಳಿಂದ ಪರಿಚಯ ಇರ್ಬೋದು ನಾನು ನೀವು?
ಮೇಡಮ್, ಒಂದು 10 ವರ್ಷದಿಂದ ಪರಿಚಯ ಇದ್ದೀವಿ ಮೇಡಮ್.
ಸರಿ, 10 ವರ್ಷದಿಂದ.
ಹ್ಞೂ.
ಓಕೆ, 10 ವರ್ಷದಿಂದ ಪರಿಚಯ ಇದ್ದರೆ ಸೊ ಸುಮ್ಮನೆ ಹಾಗೆ ನೋಡ್ತಾ ಇದ್ದೋ, ಮಾತಾಡ್ತಾ ಇದ್ದೋ, ಸುಮ್ಮನೆ ಕ್ಯಾಶುಯಲ್ ಟಾಕ್ ಇತ್ತು, ಆಯಿತಾ?
ಹಾಂ ಮೇಡಮ್.
ಸೊ ಆ ಟೈಮಲ್ಲಿ ಏನು ಅನ್ನಿಸ್ತಾ ಇತ್ತು? ಮತ್ತು ರೇಖಿ ಒಳಗಡೆ ಬಂದು ಸುಮಾರು ಎಷ್ಟು ವರ್ಷ ಆಯಿತು?
ಮೇಡಮ್, ನಾನು ರೇಖಿಗೆ ಬಂದು ಒಂದು 6 ವರ್ಷ ಆಯಿತು.
ಹ್ಞೂ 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 ಹ್ಞೂ
ನಿಮ್ಮ ಪರಿಚಯ ಆಗಿದ್ದು ಒಂದು 10 ವರ್ಷ ಆಗೈತೆ.
10 ವರ್ಷ ಆಯಿತು. ಬಟ್ ರೇಖಿ ಒಳಗಡೆ ಬಂದಿದ್ದು ಒಂದು 6 ವರ್ಷದಲ್ಲಿ.
ಹಾಂ ಮೇಡಮ್.
ಸೀರಿಯಸ್ ಆಗಿ ರೇಖಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಹಿಡಿದು ಎಷ್ಟು ವರ್ಷ ಆಯಿತು?
ಮೇಡಮ್, ಒಂದು 4 ವರ್ಷ ಆಗೈತೆ ಮೇಡಮ್ ಪ್ರಾಕ್ಟೀಸ್ ಮಾಡೋಕ್ಕೆ.
ಪರಿಚಯ ಆಗಿ 10 ವರ್ಷ, ರೇಖಿ ಒಳಗಡೆ ಬಂದು 6 ವರ್ಷ.
ಹಾಂ,
ಸೊ ರೇಖಿ ಒಳಗಡೆ ಅಭ್ಯಾಸ ಮಾಡಲಿಕ್ಕೆ ಸೀರಿಯಸ್ ಆಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು 3-4 ವರ್ಷದಿಂದ ಮಾಡ್ತಾಯಿದ್ದೀರ.
4. ಹಾಂ
ಓಕೆ, ಸೊ ಸುಮ್ಮನೆ ನನ್ನ ಕುತೂಹಲ ಕೇಳೋದು, ಸ್ಟಾರ್ಟಿಂಗ್ನಲ್ಲಿ ನೀವು ನನ್ನನ್ನು ನೋಡಿದಾಗ ಸೊ ನಿಮ್ಗೆ ಏನು ಅನ್ನಿಸ್ತಾ ಇತ್ತು?
ಹಾಂ
ರೇಖಿ ಕಲಿಬೇಕಂತ ಯಾಕೆ ಅನ್ನಿಸ್ತು?
ಮೇಡಮ್, ನಿಮ್ಮನ್ನು ನೋಡಿದಾಗ ನಾನು ರೇಖಿ ಅಂದರೆ ಏನಂತಲೇ ಗೊತ್ತಿರಲಿಲ್ಲ ಮೇಡಮ್.
ಓಕೆ.
ನೀವು ಹೇಳ್ತಿದ್ರಿ, ನಾವು ಕೇಳಿಸ್ಕೊತಿದ್ದೋ ಅಷ್ಟೇ. ಅಂದರೆ ಅಷ್ಟು ಇದನ್ನ ತಿಳ್ಕೊಬೇಕು ಅನ್ನೋದೇ ಅನಿಸ್ತಾ ಇರಲಿಲ್ಲ.
ಹ್ಞೂ.
ಸುಮ್ಮನೆ ನೋಡೋವು, ರೇಖಿ ಪರಿಚಯ ಅವ್ರೆ ಅಂತ ಸುಮ್ಮನೆ ದೀಕ್ಷೆ ತಗೊಂಡವು ಮೇಡಮ್. ಅದೇನು ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ನಿಮ್ಮ ಪರಿಚಯ ಐತೆ ತಗೋಬೇಕು ಅನಿಸ್ತು, ತಗೊಂಡು.
ಓಕೆ. ಹ್ಞೂ.
ಅದಾದಮೇಲೆ ಇನ್ನು ಪ್ರಾಕ್ಟೀಸೇ ಮಾಡಲಿಲ್ಲ ಮೇಡಮ್. ಒಂದು 3-4 ವರ್ಷ ಪ್ರಾಕ್ಟೀಸೇ ಮಾಡಲಿಲ್ಲ.
ಓಕೆ.
ಆಮೇಲೆ ಇನ್ನು ನನ್ನ ಮಕ್ಳಿಗೆ ಹುಷಾರಿರಲಿಲ್ಲ ಮೇಡಮ್ ಆ ಟೈಮಲ್ಲಿ.
ಹ್ಞೂ
ಆ ಟೈಮಲ್ಲಿ ನಿಮಗೆ ಫೋನ್ ಮಾಡಿದೆ, ಒಂದ್ಸಲ ನೋಡೋಣ ಅವ್ರಿಗೆ ಫೋನ್ ಮಾಡಿದ್ರೆ ಹುಷಾರಾಗ್ಬೋದೇನೋ ನನ್ನ ಮಕ್ಕಳು ಅನ್ನಿಸ್ತು ಮೇಡಮ್.
ಹ್ಞೂ.
ಅದಕ್ಕೆ ಫೋನ್ ಮಾಡಿದೆ. ನೀವು ಹಾಂ ಮೇಡಮ್ ಹುಷಾರಾಗುತ್ತೆ, ಜ್ವರ ಕಡಿಮೆ ಆಗುತ್ತೆ ಅಂತ ಹೇಳಿದ್ರಿ.
ಹ್ಞೂ
ಅವಾಗ ನಾನು ಅಲ್ಲಿ 10 ದಿನ ಇದ್ದೆವು ಮೇಡಮ್, 10-12 ದಿನ ಇದ್ದೆವು ಮೇಡಮ್, ಜ್ವರ ಕಡಿಮೆನೇ ಆಗಲಿಲ್ಲ.
ಹ್ಞೂ
ಅವಾಗ ನೀವು ಕರ್ಕೊಂಡು ಬಂದುಬಿಡಿ, ಅಲ್ಲಿ ನೆಗೆಟಿವ್ಸ್ ಜಾಸ್ತಿ ಐತೆ ಅನ್ನಿಸ್ತದೆ ಅಂತ ಹೇಳಿದ್ರಿ.
ಹ್ಞೂ
ಅವಾಗ ನೀವು ಅಲ್ಲಿಗೆ ಹಾಸ್ಪಿಟ್ಲಿಗೆ ಬಂದ್ರಿ ಮೇಡಮ್. ಹಾಸ್ಪಿಟ್ಲಲ್ಲಿ ಬಂದು ಹೀಲ್ ಮಾಡಿದ್ರಿ. ನೀವು ಪಿರಮಿಡ್ ರೀತಿ ಇರೋದನ್ನ ನಮ್ಮ ಮಕ್ಳಿಗೆ ಕೊಟ್ಟಿದ್ರಿ. ಅವ್ರ ತಲೆ ಮೇಲೆ ಇಟ್ಟಾಗ ಅದು ಫುಲ್ ಶಿಲು ಹೊಡೆದ ಥರ ಆಗಿತ್ತು ಮೇಡಮ್.
ಕ್ರ್ಯಾಕ್ ಆಗಿತ್ತು. ಓಕೆ.
ಹಾಂ ಮೇಡಮ್, ಆಗ ನೀವು ಅದು ನೆಗೆಟಿವ್ಸ್ ಜಾಸ್ತಿ ಐತೆ ಕಣಮ್ಮ, ಇಲ್ಲಿಂದ ಕರ್ಕೊಂಡು ಬಂದುಬಿಡಿ ಅಂತ ಹೇಳಿದ್ರಿ.
ಹ್ಞೂ
ಅವಾಗ ಅಲ್ಲಿ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಮಾಡಿರೋರು ಮೇಡಮ್, ಡಾಕ್ಟ್ರುಗಳು ಬಿಡ್ತಾಯಿಲ್ಲ, ಇಲ್ಲ ಹುಷಾರಾಗುತ್ತೆ, ಇಷ್ಟು ದಿನ ಇದ್ದೀರಿ, ಇನ್ನೊಂದು 2 ದಿನಕ್ಕೆ ಏನಾಗುತ್ತೆ, ನಡ್ರಿ ಇರಿ ಏನಾಗಲ್ಲ ಅಂತ ಹೇಳೋರು. ನಮ್ಮ ಮನೆಯವರು ಮೇಡಮ್ ಇಲ್ಲ ಇರೋಣ ಇನ್ನೊಂದು 2 ದಿನ, ಆಮೇಲೆ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಜ್ವರ ಜಾಸ್ತಿ ಆದರೆ ಏನು ಮಾಡೋದು, ಇವಾಗ ಹೆಂಗಿದ್ರು 10-12 ದಿನ ಇದ್ದೀವಿ, ಇನ್ನೊಂದು 2 ದಿನಕ್ಕೆ ಏನಾಗುತ್ತೆ ಇರೋಣ ಅಂತ ಅಂದರು ಮೇಡಮ್.
ಹ್ಞೂ
ಆದರೆ ನೀವು ಫೋನ್ ಮಾಡಿದಾಗ ನೀವು ಇಲ್ಲ ಕರ್ಕೊಂಡು ಬಂದುಬಿಡಿ, ಅಲ್ಲಿ ನೆಗೆಟಿವ್ಸ್ ಜಾಸ್ತಿ ಐತೆ ಅಂತ ಹೇಳಿದ್ಮೇಲೆ ಇಲ್ಲ ಅಂತ ಜಗಳ ಮಾಡಿ ಕರ್ಕೊಂಡು ಬಂದೆ ಮೇಡಮ್ ಮನೆಗೆ.
ಹ್ಞೂ
ಮನೆಗೆ ಬರೋಷ್ಟೊತ್ತಿಗೆ ನೀವು ಬಂದಿದ್ರಿ ಮೇಡಮ್, ನಿಮಗೂ ಕಾಲ್ ಮಾಡಿದ್ದೆವು ನಾವು. ಅವಾಗ ನೀವು ಇಲ್ಲ ನಾನು ಮನೆಗೆ ಬರ್ತೀನಿ ಬನ್ನಿ ಅಂತ ಹೇಳಿದ್ರಿ. ಅವಾಗ ಮನೆಗೆ ಬಂದಮೇಲೆ ಹೀಲ್ ಮಾಡಿದ್ರಿ ಮೇಡಮ್ ಅವಳಿಗೆ. ಅವಳು ನನ್ನ ಮಗಳು ಹಾಲು ಊಟ ಏನೂ ತಿಂತಿರ್ಲಿಲ್ಲ ಮೇಡಮ್. ಅವಾಗ ನೀವು ಹೀಲ್ ಮಾಡಿದ್ಮೇಲೆ ಹಾಲು ಕುಡಿದ್ಲು. ಹಾಲು ಕುಡ್ದೆ ಆಮೇಲೆ ಇನ್ನು ಬೆಳಗ್ಗೆಗೆಲ್ಲ ಜ್ವರ ಎಲ್ಲ ಕಡಿಮೆ ಆಯಿತು ಮೇಡಮ್. ಜ್ವರ ಕಡಿಮೆ ಆಗಿ ಅವಳೆಲ್ಲ ಹುಷಾರಾದ್ಲು. ಅವಾಗ ಅನ್ನಿಸ್ತು ಇಲ್ಲ ನಾನು ರೇಖಿ ಇವಾಗಾದರೂ ಪ್ರಾಕ್ಟೀಸ್ ಮಾಡೋಕೆ, ನನ್ನ ಮಕ್ಕಳೇ ಹುಷಾರಾಗಿ ಆಗವೆ ಅಂದಮೇಲೆ ಇನ್ನು ಬೇರೆಯವ್ರಿಗೆಲ್ಲ ಉಪಯೋಗ ಆಗುತ್ತೆ, ನನಗೂ ಉಪಯೋಗ ಆಗುತ್ತೆ ಅನ್ನಿಸ್ತು ಮೇಡಮ್. ಅವಾಗ ಈ ಪ್ರಾಕ್ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ಮೇಡಮ್. ಫಸ್ಟ್ ದೀಕ್ಷೆ ಅಷ್ಟೇ ಆಗಿತ್ತು.
ಹ್ಞೂ
ಆಮೇಲೆ ಇಲ್ಲ ಇನ್ನೂ ತಿಳ್ಕೊಬೇಕು ಅದ್ರ ಬಗ್ಗೆ ಅನಿಸಿ ಸೆಕೆಂಡ್ ದೀಕ್ಷೆನೂ ತಗೊಂಡೆ ಮೇಡಮ್.
ಹ್ಞೂ
ಸೆಕೆಂಡ್ ಲೆವೆಲ್ ತಗೊಂಡ್ಮೇಲೆ ಈಗ ನನ್ನ ಮಕ್ಳಿಗೆ ಏನೇ ಹುಷಾರಿಲ್ಲ ಅಂದರೂ ನಾನೇ ಹೀಲ್ ಮಾಡ್ತೀನಿ, ಅವ್ರಿಗೇನೆ ವಾಟರ್ ಚಾರ್ಜ್ ಇವೆಲ್ಲ ಮಾಡಿಕೊಡ್ತೀನಿ.
ಹ್ಞೂ
ಆಮೇಲೆ ನಮ್ಮ ಅತ್ತೆಯವ್ರಿಗೆ ಅವ್ರಿಗೂ ವಾಟರ್ ಚಾರ್ಜ್ ಮಾಡೆಲ್ಲ ಮಾಡಿಕೊಡ್ತೀನಿ ಮೇಡಮ್.
ಹ್ಞೂ
ಇವಾಗೆಲ್ಲ ನನ್ನ ಮಕ್ಕಳೆಲ್ಲ ಹುಷಾರಾಗವ್ರೆ ಮೇಡಮ್. ಅದರಿಂದ ಇಲ್ಲ ನಾನು ಅದರಲ್ಲಿ ಏನೋ ತಿಳ್ಕೊಬೇಕು, ಏನೋ ಕಲಿಬೇಕು ಅನ್ನೋದು ಉತ್ಸಾಹ ಬಂತು ಮೇಡಮ್.
ಹ್ಞೂ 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 ಓಕೆ. ಇವಾಗ ಸೊ ನನ್ನ ನಿಮ್ಮ ಒಡನಾಟ ಬಂದು 10 ವರ್ಷಗಳಾಗಿದ್ದರು, ರೇಖಿ ಒಳಗಡೆ ಬಂದು ಒಂದು 3-4 ವರ್ಷದಿಂದ ನೀವು ಒಳ್ಳೆಯ ರೇಖಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ.
ಹಾಂ ಮೇಡಮ್.
ಅದಕ್ಕೆ ರೀಸನ್ ಬಂದು ನಿಮ್ಮ ಮಕ್ಕಳು ತುಂಬ ಹುಷಾರು ತಪ್ಪಿದಾಗ ನೀವು ರೇಖಿ ತೊಗೊಂಡಿದ್ರು ಕೂಡ ಪ್ರಾಕ್ಟೀಸ್ ಇಲ್ಲ, ಮಾಡ್ತಾ ಇರಲಿಲ್ಲ.
ಇಲ್ಲ ಮೇಡಮ್, ಇಲ್ಲ.
ಏನೋ ಅವ್ರು ಕೊಟ್ಟೋಗಿದ್ದಾರೆ ಬಿಟ್ಟು ಹಾಕೊಂಡ್ಬಿಟ್ಟು ಸುಮ್ಮನೆ ಆಗಿದ್ರೆ.
ಹಾಂ ಮೇಡಮ್, ಏನೋ ಪರಿಚಯ ಅವರೇ ಕೊಟ್ಟವ್ರೆ ಅನ್ಕೊಂಡು ಸುಮ್ಮನೆ ಆಗಿದೆ ಮೇಡಮ್.
ಬಟು ಹಾಂ ನೋಡಿ,
ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ ನಮಗೆ.
ಸೊ ಅಲ್ಲಿಗೆ ಒರಿಜಿನಲ್ ನಿಮ್ಮ ಒಂದು ಆನ್ಸರಲ್ಲೇ ಇನ್ನೊಂದು ಪ್ರಶ್ನೆ ಇದೆ. ನಮ್ಗೆ ಏನಕ್ಕೆ ರೇಖಿ ವರ್ಕ್ ಆಗಲ್ಲ, ನಾವು ರೇಖಿ ತೊಗೊಂಡಿದ್ದೀವಿ ಆದರೂ ಏನಕ್ಕೆ ವರ್ಕ್ ಆಗಲ್ಲ ಅಂತಾರಲ್ಲ, ಇದೇ ರೀಸನ್, ಪ್ರಾಕ್ಟೀಸ್ ಇರಲ್ಲ.
ಹಾಂ ಹ್ಞೂ
ಓಕೆ, ಹೇಗೆ ಅಂತಂದ್ರೆ ಇವಾಗ ಸಡನ್ ಹೆಂಗಂತ ಅನ್ಕೊತಾರೆ ಅಂದರೆ ಮ್ಯಾಜಿಕ್ ಥರ ಆಗಬೇಕು ಅನ್ಕೊಂತಾರೆ.
ಹ್ಞೂ
ಅದು ಜಾದು ಅಲ್ಲ, ಅದು ರೇಖೆ ಅನ್ನೋದು ಒಂದು ಸಾಧನೆ.
ಹಾಂ
ನಿಮ್ಮ ಸಾಧನಾ ಶಕ್ತಿ ಹೆಚ್ಚಬೇಕು, ನಿಮ್ಮ ಸಾಧನಾ ಮಟ್ಟ ಹೆಚ್ಚಬೇಕು. ದಿನನಿತ್ಯ ಸಾಧನೆಯಿಂದ ಮಾತ್ರ ಸಾಧನಾ ಶಕ್ತಿ ಹೆಚ್ಚೋದಕ್ಕೆ ಸಾಧ್ಯ. ನಿಮ್ಮ ಚಕ್ರಗಳು ಒಂದು ಅದ್ಭುತಪೂರ್ಣವಾಗಿ ಎನರ್ಜಿ ಪುಂಜಗಳಾಗೋದಕ್ಕೆ ಸಾಧ್ಯ.
ಹ್ಞೂ
ಆ ಚಕ್ರಗಳ ರಿಲೇಟೆಡ್ ಇರುವಂತಹ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಆಗೋದಕ್ಕೆ ಸಾಧ್ಯ.
ಹಾಂ
ರೇಖಿ ಕನೆಕ್ಷನ್ಸನ್ನು ಕೊಟ್ಟಿರ್ತೀವಿ, ಆದರೆ ಆ ಚಕ್ರಗಳಲ್ಲಿ ಶಕ್ತಿಯನ್ನು ಸಂಪೂರ್ಣವಾಗಿ
ಹ್ಞೂ
ಸದುಪಯೋಗ ಪಡಿಸ್ಕೊಳ್ಬೇಕಾಗಿರೋದು ನೀವೇ.
ಹಾಂ ಮೇಡಮ್.
ಒಂದು ಕನೆಕ್ಷನ್ಸನ್ನು ಕೊಟ್ಟಾಗ ನಿಮ್ಮ ಹಸ್ತಗಳ ಮೂಲಕ ರೇಖಿ ಸೆನ್ಸ್ ಆಗುತ್ತೆ, ಮತ್ತು ನಿಮ್ಮ ಸಹಸ್ರಾರದಿಂದನೂ ಕೂಡ ಹಲವಾರು ಜನರಿಗೆ ತಲೆಗಳಲ್ಲಿ ಏನೋ ಒಂಥರ ವೈಬ್ರೇಟ್ ಆಗೋ ಥರ, ಏನೋ ಹರಿಯೋ ಥರ ಒಂದೊಂದು ರೀತಿ ಸೆನ್ಸೇಷನ್ ಆಗುತ್ತೆ.
ಹಾಂ ಮೇಡಮ್. ಹ್ಞೂ. ಹ್ಞೂ.
ಬಟ್ ಆದರೂ ಯಾಕೆ ವರ್ಕ್ ಆಗ್ತಾ ಇಲ್ಲ ಅಂದರೆ ಸಾಧನೆ ಇರಲ್ಲ.
ಹಾಂ ಮೇಡಮ್, ಪ್ರಾಕ್ಟೀಸ್ ಇಲ್ಲ.
ಏಕೆಂದರೆ ಇವಾಗ ನಾನು ಹೇಳುವಂಥ ಒಬ್ಬ ಆರೋಗ್ಯವಂತ ವ್ಯಕ್ತಿಗೂ ಒಂದು ಅನಾರೋಗ್ಯ ವ್ಯಕ್ತಿಗೂ ಆಹಾರ ಪದ್ಧತಿ ಚೇಂಜ್ ಇರುತ್ತೆ.
ಹ್ಞೂ. ಹಾಂ ಮೇಡಮ್.
ಹಾಗೆ ಚಕ್ರಗಳ ಗುಣಮಟ್ಟ ಹೇಗಿದೆ ಅನ್ನೋದ್ರ ಮೇಲೆ ಸಾಧನಾ ಮಟ್ಟ ಕೂಡ ವ್ಯತ್ಯಾಸ ಇರುತ್ತೆ, ಡಿಫ್ರೆನ್ಸ್ ಇರುತ್ತೆ.
ಹ್ಞೂ. ಹಾಂ.
ಸೊ ಹಾಗಿದ್ರೆ ನಾನು ಪರಿಚಯ ಆಗಿದ್ದಕ್ಕೋಸ್ಕರ ನೀವು ರೇಖೆನ ನೋಡೋಣ ಅಂತ ತೊಗೊಂಡಿದ್ದು.
ಹಾಂ ಮೇಡಮ್.
ಅದಾದಮೇಲೆ ಮಕ್ಳಿಗೆ ಪ್ರಾಬ್ಲಮ್ ಆದಾಗ ನನಗೆ ಅದು ಇನ್ನೂ ನೆನಪಿದೆ.
ಹಾಂ.
ಸೊ ಕಾಲ್ ಮಾಡಿ ನಿಮ್ಮ ಇಬ್ಬರು ಮಕ್ಳಿಗೂ ಹುಷಾರಿರಲಿಲ್ಲ ಅಂತ ಅನಿಸುತ್ತೆ.
ಹಾಂ ಮೇಡಮ್, ಇಬ್ರಿಗೂ ಇಲ್ಲ.
ರಿಪೋರ್ಟ್ ಏನಂತ ಹೇಳ್ತಾ ಇಲ್ಲ, ರಿಪೋರ್ಟ್ ಬರೀ ಟೆಸ್ಟು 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 ಟೆಸ್ಟ್ ಮಾಡಿಸ್ತಾ ಇದ್ದಾರೆ.
ಹ್ಞೂ.
ರಿಪೋರ್ಟಲ್ಲೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಬರ್ತಾರೆ, ಬಟ್ ಜ್ವರ ಕಡಿಮೆ ಆಗ್ತಾ ಇಲ್ಲ, ಇದು ನಿಮ್ಮ ಪ್ರಾಬ್ಲಮ್ ಆಗಿತ್ತಲ್ಲಿ.
ಹಾಂ. ಹಾಂ ಮೇಡಮ್.
ಅವ್ರು ನೋಡೋಣ ಮತ್ತೆ ಟೆಸ್ಟ್ ಮಾಡೋಣ ಮತ್ತೆ ಟೆಸ್ಟ್ ಮಾಡೋಣ ಅಂತ ಮಾಡ್ತಾನೆ ಇದ್ದಾರೆ.
ಹ್ಞೂ ಮೇಡಮ್, 3 ಸಲ 4 ಸಲ ಮಾಡಿಸಿದ್ರು ಮೇಡಮ್. ಎಲ್ಲ ನೆಗೆಟಿವ್ಸ್ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಏನಕ್ಕೆ ಹುಷಾರು ತಪ್ತಾರೆ, ಏನಕ್ಕೆ ಜ್ವರ ಕಡಿಮೆ ಆಗ್ತಾಯಿಲ್ಲ ಅಂತ ಗೊತ್ತಿಲ್ಲ ಅಂತ ಹೇಳ್ತಿರೋರು ಮೇಡಮ್.
ಎಲ್ಲ ರಿಪೋರ್ಟ್ಸಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನೆಗೆಟಿವ್ ಬರ್ತಾ ಇದೆ, ಆದರೂ ಮಕ್ಳಿಗೆ ಜ್ವರ ಅವಾಯ್ಡ್ ಆಗ್ತಾಯಿಲ್ಲ, ಕಡಿಮೆ ಆಗ್ತಾಯಿಲ್ಲ, ರೀಸನ್ ಗೊತ್ತಿಲ್ಲ.
ಹಾಂ. ಹ್ಞೂ. ಹಾಂ.
ಸೊ ಈ ಥರ ಕಾಲ್ ಮಾಡಿದಾಗ ಓಕೆ ನೋಡೋಣ ಅಂತ ನಾನು ಹೀಗೆ ಡಿಸ್ಕಷನ್ ಮಾಡುವಾಗ ಸೊ ನನಗೆ ಅನಿಸಿದ್ದು ಸಡನ್ ನನ್ನನ್ನು ಮೆಡಿಟೇಷನಲ್ಲಿ ಬಂದಿದ್ದು, ಇಲ್ಲ ಹೋಗಲೇಬೇಕು, ಆ ಚಕ್ರಗಳಲ್ಲಿ ಎನರ್ಜಿ ಲೆವೆಲ್ ತುಂಬ ಲೋ ಇದೆ, ಸೊ 100% ಈ ಒಂದು ಮಾಟ ಪ್ರಯೋಗ ಅನ್ನೋ ರೀತಿ ಆಗಿದೆ, ಆ ಮಕ್ಕಳು ಉಳಿಯಲ್ಲ ಹೋಗಲ್ಲ ಅಂತ ಅಂದರೆ ಅಂತ ಅನ್ನಿಸ್ತು.
ಹ್ಞೂ. ಹಾಂ. ಹಾಂ.
ಆಗ ನಾನೇ ನಿಮಗೆ ನೈಟ್ ಸಡನ್ ಕಾಲ್ ಮಾಡಿ ಬೆಳಿಗ್ಗೆ ಬರ್ತಾಯಿದ್ದೀನಿ ಅಂತ ಮೆಸೇಜ್ ಹೇಳಿದೆ.
ಹಾಂ.
ನಾನು ಬರ್ತಾಯಿದ್ದೀನಿ, ನಾನೇ ಹಾಸ್ಪಿಟಲ್ಗೆ ಬರ್ತಾಯಿದ್ದೀನಿ ಅಂತ ಹೇಳಿ ನಾನು ಅಲ್ಲಿಗೆ ಬಂದಂಥದ್ದು ನನಗಿನ್ನೂ ನೆನಪಿದೆ.
ಹಾಂ.
ಸೊ ಮಕ್ಕಳು ತುಂಬ ವೀಕಾಗಿ ಮಲಗಿಬಿಟ್ಟಿದ್ರು.
ಹಾಂ.
ಅದಾದಮೇಲೆ ಸೊ ನೀವು ಹೇಳ್ದಂಗೆ ಪಿರಮಿಡ್ಡಿನ ಇಟ್ಟು ಚಕ್ರಗಳ ಕ್ಲೆನ್ಸ್ ಮಾಡಿ ಎಲ್ಲ ಮಾಡಿದಾಗ ಆಮೇಲೆ ನಾನು ಹೇಳಿದೆ, ಜಸ್ಟ್ ಹಾಗೆ ಇಟ್ಕೊಳ್ಳಿ ಅಮ್ಮ, ಗೊತ್ತಾಗತ್ತೆ.
ಹ್ಞೂ.
ಅದನ್ನು ಇಡೋದಕ್ಕಿಂತ ಮುಂಚೆ ನಿಮ್ಗೆ ಹೇಳಿದೆ.
ಹ್ಞೂ.
ಸೊ ಆ ಪಿರಮಿಡನ್ನು ಮಕ್ಕಳು ಚಕ್ರಗಳ ಮೇಲೆ ಇಡೋದಕ್ಕಿಂತ ಮುಂಚೆ ನಾನು ಹೇಳಿದ್ದು, ಸುತ್ತಲೇನಾದರೂ ಕ್ರ್ಯಾಕ್ಗಳಿದೆಯಾ ಗಮನಿಸಿ ಅಂತ ಕೊಟ್ಟಿದ್ದೆ, ನಿಮ್ಮ ಕೈಗೆ ಕೊಟ್ಟಿದ್ದೆ ಅದನ್ನು.
ಹಾಂ. ಹಾಂ. ಹ್ಞೂ.
ಇಲ್ಲ ಹಾಗಿದ್ರೆ ನೀವೇ ಇಟ್ಕೊಳ್ಳಿ ಅಂತ ಹೇಳಿದೆ, ಇಡ್ಲಿಕ್ಕೆ ಹೇಳಿದೆ. ಜಸ್ಟ್ ಎನರ್ಜಿ ಕನೆಕ್ಟ್ ಮಾಡಿದೆ ಅಷ್ಟೆ, ಸಿಂಬಲ್ಸ್ ಅಪ್ಲೈ ಮಾಡಿ ಕನೆಕ್ಟ್ ಮಾಡಿದಾಗ ಅದು ತೆಗೆದಾಗ ಆಶ್ಚರ್ಯ ಆಗಿದೆ ಅಂದರೆ ಅದೆಲ್ಲ ಬ್ರೇಕ್ ಆಗಿತ್ತು, ಒಂಥರ ಕ್ರ್ಯಾಕ್ಗಳಾಗಿತ್ತು ಸಿಕ್ಕಾಪಟ್ಟೆ.
ಹಾಂ. ಹಾಂ ಮೇಡಮ್. ಹಾಂ.
ಹೌದು, ಚಕ್ರಗಳಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಕನೆಕ್ಷನ್ಸ್ ಜಾಸ್ತಿ ಇದೆ, ಹಾಗಾಗಿ ಮಕ್ಳು ಹಿಂಗಾಗಿದ್ದಾರೆ, ತಲೆ ಕೆಡಿಸ್ಕೋಬೇಡಿ ಅಂದ್ಬಿಟ್ಟು ಇದು ಮಾಡಿಬಿಟ್ಟು ಅವಾದು ಜಸ್ಟ್ ಒಂದು ಎನರ್ಜಿ ಕನೆಕ್ಟ್ ಮಾಡಿ ಒಂದು 10 ನಿಮಿಷಕ್ಕೆಲ್ಲ ಒಂದೊಂದು ಗ್ಲಾಸ್ ಹಾಲು ಕುಡಿದ್ರು.
ಹಾಂ ಮೇಡಮ್.
ಆಶ್ಚರ್ಯ ಏನಂತ ಅಂದರೆ ಆಗಲೇ 10-12 ದಿನದಿಂದ ಮಕ್ಕಳು ಏನೂ ತಿಂತಾ ಇಲ್ಲ, ಏನೂ ಕುಡಿತಾ ಇಲ್ಲ, ಜಸ್ಟ್ ಗ್ಲೂಕೋಸಲ್ಲಿ ಇದ್ದಾರೆ ಅಂತ ಹೇಳಿದ್ರು.
ಹ್ಞೂ. ಹ್ಞೂ.
ಸಡನ್ನಾಗಿ ಹಾಲು ಕುಡ್ತಿತ್ತು. ಅದಾದಮೇಲೆ ಆಯಿತು, ತೊಂದರೆ ಇಲ್ಲ, ಎನರ್ಜಿ ಕನೆಕ್ಟ್ ಮಾಡಿದೆ, ಮಕ್ಕಳು ಹುಷಾರಾಗ್ತಾರೆ ಅಂತ ಮನೆಗೆ ಬಂದ ಮೇಲೆ ನನಗನ್ಸಿದ್ದು ಇನ್ನು ನೆಕ್ಸ್ಟ್ ಡೇ, ಅದರ ನೆಕ್ಸ್ಟ್ ಡೇ ಅಮಾವಾಸ್ಯೆ ಇತ್ತು ಅನಿಸುತ್ತೆ.
ಹಾಂ ಮೇಡಮ್.
ಯಾವುದೇ ಕಾರಣಕ್ಕೂ ಕೂಡ ನೀವು ಆ ಜಾಗದಲ್ಲಿ ಇರಬಾರ್ದು, ಸ್ಥಳ ಬದಲಾವಣೆ ಆಗಲೇಬೇಕು, ನಿಮ್ಮ ಮನೆಗೆ ಬಂದುಬಿಡಿ, ಒಂದು ವೇಳೆ ಬರಲಿಲ್ಲ ಅಂದರೆ ನಾನು ನಿಮ್ಮ ಮಕ್ಳನ್ನ ಕರ್ಕೊಂಬರೋಕ್ಕಾಗಲ್ಲ ಅಂತಲೇ ಹೇಳಿದ್ದೆ.
ಹ್ಞೂ. ಹಾಂ ಮೇಡಮ್.
ಸೊ ಖಂಡಿತ ನೀವು ಮಕ್ಕಳು ಕಳ್ಕೊಬೇಕಾಗತ್ತೆ, ಕರ್ಕೊಂಬರೋಕ್ಕಾಗಲ್ಲ ಲಕ್ಷ್ಮಿಯವರೇ.
ಹ್ಞೂ.
ನಿಮ್ಮ ಮಕ್ಕಳು ಉಳಿಲೇಬೇಕು ಅಂದರೆ ಏನಕ್ಕೆ ನೀವು ಕಾರಣ ಕೇಳೋಂಗಿಲ್ಲ, ಯಾಕೆಂದರೆ ನನ್ನ ಕಣ್ಮುಂದೆ ಬಂದಿದ್ದದು, ಬರಲಿಲ್ಲ ಅಂದರೆ ಅದು ಬರಲ್ಲ ಅನ್ನೋ ಥರ ಬರ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲಮ್ಮ.
ಹಾಂ ಮೇಡಮ್.
ತುಂಬ ಒಂದು ಮಾಟ ಪ್ರಯೋಗ ಅತಿಯಾಗೇ ಆಗಿದೆ ಅಂತ ಅನಿಸುತ್ತೆ.
ಹಾಂ.
ತುಂಬ ನೆಗೆಟಿವ್ ಎನರ್ಜಿ ಕನೆಕ್ಷನ್ಸ್ ಜಾಸ್ತಿ ಇದೆ, ಕರ್ಕೊಂಡು ಬಂದುಬಿಡಿ ನೀವು ಮಕ್ಕಳನ್ನ ಅಂತ ಅಂದಾಗ. ಸೊ ನನಗೆ ಇನ್ನೂ ನೆನಪಿದೆ, ನಿಮ್ಮ ಮನೆಯಿಂದ ಕೂಡ ಕಾಲ್ ಮಾಡಿದರು ನನಗೆ.
ಹಾಂ.
ನಿಮ್ಮ ಇದು ನೀವು ಈ ಥರ ಕರ್ಕೊಂಬರೋದು ಕೇಳ್ಬಿಟ್ರಂತಲ್ಲವ, ಹಿಂಗೆ ಅಲ್ಲಿಂದ ಕರ್ಕೊಂಬಂದ್ಮೇಲೆ ಜ್ವರ ಎಲ್ಲ ಜಾಸ್ತಿ ಆದರೆ ಏನು ಮಾಡೋದು, ಅವ್ರು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅವ್ರೇನು ಇದು ಮಾಡ್ತಾರಂತ, ಅವ್ರ ಯಜಮಾನ್ರು ಅವಳ ಮೇಲೆ ಜಗಳಕ್ಕೆ ಬಿದ್ದವ್ರಂತೆ, ಸಿಕ್ಕಾಪಟ್ಟೆ ಜಗಳ ಆಡ್ತವ್ರಂತೆ, ಹಾಸ್ಪಿಟ್ಲಿನಲ್ಲಿ ಡಿಸ್ಚಾರ್ಜ್ ಆಗಲೇಬೇಕು ಅಂತ, ನೀವು ಡಿಸ್ಚಾರ್ಜ್ ಮಾಡಿಸ್ಲೇಬಾರ್ದು ಅಂತ ಅವರು ಇಬ್ಬರು ಜಿದ್ದಾಜಿದ್ದಿ ಮೇಲೆ ಇಲ್ಲ ಅದೇನಾಯ್ತದೋ ಆಗಲಿ ನೀವು ಮಾಡಿಸ್ಲೇಬೇಕು ಅಂತ ಹಠ ಮಾಡಿ ಕರ್ಕೊಂಡು ಬಂದಿದ್ದು ಅಂತ ಗೊತ್ತಾಯಿತು.
ಹ್ಞೂ. ಹಾಂ ಮೇಡಮ್. ಹಾಂ. ಹ್ಞೂ ಮೇಡಮ್. ಹಾಂ ಮೇಡಮ್.
ಅದಾದಮೇಲೆ ಆಯಿತು, ನೀವು ಬರೋದ್ರೊಳಗಡೆ ನಾನು ಮನೆಗೆ ಬಂದಿರ್ತೀನಿ ಬನ್ನಿ ಅಂತ ಇಲ್ಲಿಗೆ ಬಂದು ಎಂಟರ್ ಮನೆಗೆಲ್ಲ ಫುಲ್ಲು ಪಿರಮಿಡ್ ಲಾಕ್ ಮಾಡಿ, ಮಕ್ಳುಗಳಿಗೆಲ್ಲ ಲಾಕ್ ಮಾಡಿ, ಸೊ ಎನರ್ಜಿ ಕನೆಕ್ಷನ್ಸ್ ಕೊಟ್ಟು ಹೇಳಿದ್ದು, ಇಲ್ಲ ತಲೆ ಕೆಡಿಸ್ಕೋಬೇಡಿ, ಸ್ಥಳ ಬದಲಾವಣೆ ಆಗಿದೆ, ಎನರ್ಜಿ ಕನೆಕ್ಷನ್ಸ್ ಆಗಿದೆ, ಇನ್ನು ಮಕ್ಳಿಗೆ ಏನೂ ಆಗಲ್ಲ, ಸೊ ಜ್ವರ ಅನ್ನೋದು ಇನ್ನು ಬರಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದು.
ಹ್ಞೂ. ಹ್ಞೂ. ಹಾಂ. ಹಾಂ ಮೇಡಮ್.
ಅದಾದಮೇಲೆ ಆಶ್ಚರ್ಯಕರ ರೀತಿಯಲ್ಲಿ ಆಗಿದ್ದೇನಂತಾರೆ, ಮಕ್ಕಳು ಸಡನ್ನಾಗಿ ಜಸ್ಟ್ ಒಂದು ಹಾಫ್ ಆನ್ ಅವರ್ ಒಳಗಡೆ ಎಲ್ಲ ಮಕ್ಕಳು ರಿಕವರ್ ಆಗೋದ್ರು.
ಹಾಂ ಮೇಡಮ್.
ಇನ್ನು ಬೆಳಗ್ಗೆ ಮತ್ತೆ ನಾನು ಕಾಲ್ ಮಾಡಿದ್ರೆ, ಇಲ್ಲ ಮೇಡಮ್ ಅಲ್ಲಿಂದ ಬಂದಮೇಲೆ ಏನು ಜ್ವರ ಬಂದಿಲ್ಲ, ಮಕ್ಕಳು ನಾರ್ಮಲ್ ಆಗಿದ್ದಾರೆ.
ಹ್ಞೂ.
ನನ್ನ ಪ್ರಶ್ನೆ ಒಂದೇ, ಅದುವರೆಗೂ ಬಿಡ್ದಂಥ ಜ್ವರ ಹೆಂಗೆ ಬಿಡ್ತಂಗಾದ್ರೆ?
ಹಾಂ ಮೇಡಮ್. ರೇಖಿಯಿಂದನೇ ಮೇಡಮ್.
ಸೊ ಆಗ ನಿಮಗೆ ಆಶ್ಚರ್ಯ ಆಗಿದ್ದು, ಇದೇನಿದು ನಮ್ಮ ಹಾಸ್ಪಿಟ್ಲಿನಲ್ಲೆಲ್ಲ ಅಷ್ಟೆಲ್ಲ ಇದು ಮಾಡಿದ್ರು, ಏನು ಮಾಡಿದ್ರು ಆಗಲಿಲ್ಲ, ಇವ್ರು ಅಲ್ಲೆಲ್ಲಿಂದನೋ ಬಂದು ಕೈ ಇಟ್ಟರೆ ನನ್ನ ಮಕ್ಕಳು ಹುಷಾರಾಗ್ತಾರೆ, ನಾನು ರೇಖಿ ತಗೊಂಡಿದ್ದೆ ಅಲ್ವಾ.
ಹಾಂ ಮೇಡಮ್. ಹ್ಞೂ.
ನಾನು ಅವಾಗ ಕೇಳಿದೆ, ನೀವೇ ಮಾಡ್ಬೋದು ಈ ಥರ ರೇಖಿ ಎನರ್ಜಿ ಕನೆಕ್ಷನ್ಸ್ ಕೊಟ್ಟು ನೀವೇ ಮಕ್ಕಳಿಗೆ ಹಸ್ತಕ್ರಮ ಮಾಡಿದರೆ ಕಡಿಮೆ ಆಗ್ತಿತ್ತಲ್ಲ, ಏನಕ್ಕಮ್ಮ ಮಾಡಲಿಲ್ಲ ಅಂತ ಕೇಳಿದಾಗ, ಮೇಡಮ್ ನಾನು ಪ್ರಾಕ್ಟೀಸೇ ಮಾಡ್ತಾಯಿಲ್ಲ ಅಂದ್ರಿ.
ಹಾಂ. ಹಾಂ.
ಅದು ತುಂಬ ಸುಂದರವಾಗಿ ಹೇಳಿದ್ರಿ.
ಹಾಂ.
ಆಗ ನಾನು ಓಕೆ ಅಲ್ಲಮ್ಮ, ಕೈಯಲ್ಲೇ ಅದ್ಭುತವಾದ ಔಷಧಿ ಇಟ್ಕೊಂಡು ಯಾಕೆ ಈಗ ಸುಮ್ಮನೆ ಇದ್ದೀರಾ ಅಂತ ಅಂದ್ಬಿಟ್ಟು, ಇಲ್ಲ ಮತ್ತೆ ರೀಸ್ಟಾರ್ಟ್ ಮಾಡಿ ಅಂತ ಮತ್ತೆ ರೀಕನೆಕ್ಷನ್ಸ್ ಕೊಟ್ಟೆ.
ಹಾಂ ಮೇಡಮ್.
ಮತ್ತೆ ಏನಾದರೂ ರೀಕನೆಕ್ಷನ್ಸ್ ಕೊಟ್ಟು ಮತ್ತೆ ಇನ್ನೂ ಯಾವುದೋ ದೀಕ್ಷೆನಲ್ಲಿ ಕೂರಿಸಿ ಮತ್ತೆ ಕನೆಕ್ಷನ್ಸ್ ಕೊಟ್ಟು ಮತ್ತೆ ನಿಲ್ಲಿಸ್ಬಾರ್ದು ಸ್ಟಾರ್ಟ್ ಮಾಡಿ ಅಂತ ಅಂದ್ಬಿಟ್ಟು ಹೇಳಿದೆ.
ಹಾಂ. ಹಾಂ.
ಆಗ ನಿಮಗೆ ಗೊತ್ತಿಲ್ದಾನೆ ಫಸ್ಟ್ ಲೆವೆಲ್ ಎಂಜಾಯ್ ಮಾಡ್ಕೊಂಡು ಬಂದ್ರಿ, ಏನೋ ನೀರು ಚೇಂಜ್ ಆಗ್ತಾಯಿದೆ ಇದಾಗ್ತಾಯಿದೆ ಅಂತ.
ಹಾಂ ಮೇಡಮ್.
ನೆಕ್ಸ್ಟು ಸೆಕೆಂಡ್ ಲೆವೆಲ್ಗೆ ತೊಗೋಬೇಕು ಅಂತ ಯಾಕೆ ಅನ್ನಿಸ್ತು?
ಮೇಡಮ್, ಸೆಕೆಂಡ್ ಲೆವೆಲಲ್ಲಿ ಇಲ್ಲ, ಫಸ್ಟ್ ಲೆವೆಲಲ್ಲ ನನ್ನ ಮಕ್ಕಳೆಲ್ಲ ಹುಷಾರಾದ್ರಲ್ಲ ಮೇಡಮ್. ನನಗೂ ಸೆಕೆಂಡ್ ಲೆವೆಲ್ ತಗೊಳ್ಳುವಾಗ ನನಗೂ ಗರ್ಭಕೋಶದ ಸಮಸ್ಯೆ ಐತೆ ಅಂತ ಹೇಳಿದರು ಮೇಡಮ್. ಆದರೆ ನಾನು ಈಗ ಮಕ್ಳಿಗೆ ಹುಷಾರಾಗೈತಿ, ನನಗೂ ಹುಷಾರಾಗಲ್ವಾ? ಅದ್ರ ಒಳಗಡೆ ಹೋದರೆ ಇನ್ನೂ ಹುಷಾರಾಗ್ಬೋದು ಮಕ್ಳಿಗೆಲ್ಲ, ದೊಡ್ಡವರೆಲ್ಲ ಮನೆಯೆಲ್ಲ ಮತ್ತೆ ಅವರೆಲ್ಲ ಇರ್ತಾರಲ್ಲ ಮೇಡಮ್, ಅವ್ರಿಗೆಲ್ಲ ಹೀಲ್ ಮಾಡ್ಬೋದು ಅನಿಸ್ತು ಮೇಡಮ್. ಅದಕ್ಕೆ ಸೆಕೆಂಡ್ ಲೆವೆಲ್ಗೆ ಬಂದೆ. ಸೆಕೆಂಡ್ ಲೆವೆಲ್ಗೆ ಬಂದಮೇಲೆ ನನ್ನ ಸಮಸ್ಯೆನೂ ಎಲ್ಲ ಇದಾಯಿತು ಮೇಡಮ್. ಇವಾಗಲೂ ನನಗೆ ಗರ್ಭಕೋಶದ ಸಮಸ್ಯೆ ಇದ್ದಿದ್ದೆಲ್ಲ ಪರಿಹಾರ ಆಯಿತು. ಅದಕ್ಕೆ ಇಲ್ಲಿ ತಗೋಬೇಕು, ಅದರೊಳಗೆ ಏನೋ ಐತೆ ತಿಳ್ಕೊಬೇಕು, ಇನ್ನೂ ತಿಳ್ಕೊಬೇಕು ಅನ್ನಿಸ್ತಾ ಕುತೂಹಲ ಬಂತು ಮೇಡಮ್.
ಫಸ್ಟ್ ಲೆವೆಲ್ಲು ಮಕ್ಳ ಗುಣ ಆಯಿತು.
ಹ್ಞೂ.
ಗುಣ ಆದಮೇಲೆ ಫಸ್ಟ್ ಲೆವೆಲಿನ ಮಕ್ಕಳು ಗುಣ ಆದಮೇಲೆ ಫಸ್ಟ್ ಲೆವೆಲ್ ಕಂಪ್ಲೀಟ್ ಮಾಡಿದ್ರಿ.
ಹಾಂ ಮೇಡಮ್.
ಅದಾದಮೇಲೆ ಓಕೆ ಸೆಕೆಂಡ್ ಲೆವೆಲ್ ಇವ್ರು ಪಾದಾರ್ಪಣೆ ಬರೋದಕ್ಕೆ ಮತ್ತೆ ಯೂನಿವರ್ಸ್ ಇನ್ನೊಂದು ಕಾಯಿಲೆ ಕೊಡ್ತು.
ಹಾಂ.
ಗರ್ಭಕೋಶ ಪ್ರಾಬ್ಲಮ್ಮು, ಏನೋ ಗರ್ಭಕೋಶ ಇನ್ಫೆಕ್ಷನ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಬಂದರೆ, ಅದಾದಮೇಲೆ ತಲೆ ಕೆಡಿಸ್ಕೊಬೇಡಿ ಅಮ್ಮ, ಏನೂ ತಲೆ ಕೆಡಿಸ್ಕೊಬೇಡಿ, ಜಸ್ಟ್ ಪ್ರಾಕ್ಟೀಸ್ ಮಾಡಿ ಡೈಲಿ ನೀವು ಅಂದ್ಬಿಟ್ಟು ದೀಕ್ಷೆ ಕೊಟ್ಟು ಕ್ಲಾಸಿಗೆಲ್ಲ ಜಾಯಿನ್ ಮಾಡಿದ್ದಂಥದ್ದಾಯಿತು.
ಹಾಂ. ಹಾಂ. ಹಾಂ.
ಸೊ ಸರಿ ಸುಮಾರು ಆ ಭಾಗಶಃ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಆಗ್ತಾ ಬಂತು.
ಹಾಂ ಮೇಡಮ್.
ಅದಾದಮೇಲೆ ಓ ಇದರಲ್ಲಿ ಏನೋ ಇನ್ನೂ ಏನೋ ಇದೆ. ಅವಾಗ ನೀವೊಂದು ಪ್ರಶ್ನೆ ಕೇಳಿದ್ರಿ ನನಗೆ, ಮೇಡಮ್ ರೇಖಿನಲ್ಲಿ ಏನಿದೆ ಮೇಡಮ್, ರಾಜಕ್ರಿಯಾ ರಾಜಕ್ರಿಯಾ ಅಂತ ಮಾತಾಡ್ತಾ ಇರ್ತಲ್ಲ, ಅದರಲ್ಲಿ ಏನಿದೆ ಮೇಡಮ್ ಅಂತ ಕೇಳಿದ್ರಿ.
ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್.
ಸೊ ಅವಾಗ ನಾನೊಂದು ಆನ್ಸರ್ ಮಾಡಿದೆ ನಿಮಗೆ, ಬಮ್ಮ ನಾಳೆ ಕ್ಲಾಸ್ ಇದೆ ಜಾಯ್ನ್ ಆಗು ಅಂತ ಹೇಳಿದೆ.
ಹಾಂ ಮೇಡಮ್.
ಸೊ ರಾಜಕ್ರಿಯಾ ಒಳಗಡೆ ಬಂದಮೇಲೆ ಏನು ಅನ್ನಿಸ್ತು? ಅದೇವರೆಗೂ ನೀವು ರೇಖಿ ನೋಡ್ತಿದ್ದು ಹೇಗೆ, ಈಗ ರೇಖಿ ನೋಡ್ತಾ ಇರೋದು ಹೇಗೆ?
ಹಾಂ. ಹ್ಞೂ ಮೇಡಮ್, ನಾನು ರಾಜಕ್ರಿಯೆಯಲ್ಲಿ ಮೇಡಮ್ ಏನೋ ಐತೆ ಅದ್ರಲ್ಲಿ ತಿಳ್ಕೊಬೇಕು ಅಂತ ಗೊತ್ತಿತ್ತು ಮೇಡಮ್. ಅದ್ರೊಳಗಡೆ ಬಂದಮೇಲೆ ಗೊತ್ತಾಯಿತು ಮೇಡಮ್. ನೀವಿಲ್ಲ ಬಾ ಕ್ಲಾಸಿಗೆ ಬನ್ನಿ ಅಂತ ಹೇಳಿದ್ರಿ ಮೇಡಮ್. ಆ ಕ್ಲಾಸಿಗೆ ಬಂದಮೇಲೆ ನೀವು ಪ್ರತಿರೂಪ ಪಯಣಕ್ಕೆ ಅಂತ ಕರ್ಕೊಂಡು ಹೋದ್ರಲ್ಲ ಮೇಡಮ್, ಅಲ್ಲಿ ಒಂಥರ ಫೀಲ್ ಮೇಡಮ್. ಅದು ಹೇಳೋದ್ಕಿಂತ ನಾವು ಅನುಭವಿಸುವಾಗ ನಮ್ಗೆ ಖುಷಿ ಜಾಸ್ತಿ ಮೇಡಮ್. ಅದನ್ನ ಅದೇ ಆ ದೇವಸ್ಥಾನ ಇವುಗಳಿಗೆಲ್ಲ ಮೇಡಮ್ ನಾವು ದುಡ್ಡು ಕೊಟ್ಟು ಹೋದರೂ ಆ ಥರ ದರ್ಶನ ಮಾಡೋಕ್ಕಾಗಲ್ಲ. ಆ ಥರ ದರ್ಶನ ಎಲ್ಲ ಮಾಡಿ ಅವ್ರಿಗೆಲ್ಲ ಪಾದ ಸ್ಪರ್ಶ ಮಾಡಿ ಅವ್ರ ಪಾದಗಳೆಲ್ಲ ಅವ್ರಿಗೆಲ್ಲ ಪ್ರಸಾದ ಮಾಡಿ ನಾವೇ ತಿನ್ನಿಸೋ ಪುಣ್ಯ ಸಿಗುತ್ತಲ್ಲ ಮೇಡಮ್. ಅದು ನಾವೇ ದುಡ್ಡು ಕೊಟ್ಟು ಖರ್ಚು ಮಾಡ್ಕೊಂಡು ಹೋದ್ರೂ ಆ ಥರ ಆಗಲ್ಲ ಮೇಡಮ್. ಆ ಥರ ಫೀಲ್ ಎಲ್ಲ ಆಯಿತು, ತುಂಬ ಖುಷಿ ಆಯಿತು ಮೇಡಮ್.
ಓಕೆ
ಇನ್ನೂ ಏನೋ ಐತೆ ಅದರೊಳಗೆ ತಿಳ್ಕೊಬೇಕು, ಇನ್ನೂ ತಿಳ್ಕೊಬೇಕು ಅನ್ನೋ ಕುತೂಹಲ ಜಾಸ್ತಿ ಆಯ್ತೈತೆ ಮೇಡಮ್.
ಓಕೆ, ನನಗೆ ಇನ್ನೊಂದು ನೆನಪು. ಸೊ ನೀವು ಇನ್ನೊಂದು ಇದರೊಳಗಡೆ ಬರೋದಕ್ಕೆ ಇನ್ನೊಂದು ಮೋಟಿವೇಶನ್ ಏನು ಅಂತ ಅಂದರೆ, ನಿಮ್ಮ ಅತ್ತೆಯವ್ರಿಗೆ ಒಂದು ಇದ್ದಿದ್ದೊಂದು ಪ್ರಾಬ್ಲಮ್.
ಹ್ಞೂ ಮೇಡಮ್.
ಸೊ ಅವರು ಯಾರ ಹತ್ರನೂ ಹೇಳೋಕ್ಕಾಗ್ತಾ ಇರಲಿಲ್ಲ, ಏನೂ ಇದು ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಂ ಮೇಡಮ್.
ಸೊ ನನ್ನ ಮೆಡಿಟೇಷನಲ್ಲಿ ಬಂದಿದ್ದು ಏನೋ ಪ್ರಾಬ್ಲಮ್ ಆಗುತ್ತೆ.
ಹಾಂ. ಹಾಂ.
ಇನ್ನೊಂದು ಜಸ್ಟ್ ಒಂದು 3-4 ದಿನದೊಳಗಡೆ, ಸುಮಾರು ವರ್ಷ ಆಗಿತ್ತು ಆಲ್ಮೋಸ್ಟ್, ಇವಾಗ ಒಂದು 2-2.5 ವರ್ಷದ ಬ್ಯಾಕ್ ಅಂತ ಅನ್ಸುತ್ತೆ ಅಷ್ಟೇ, ಒಂದು 2-3 ಅಷ್ಟೇ, 3 ವರ್ಷ ಆಗಿಲ್ಲ, ಒಂದು 2 ವರ್ಷದ ಹಿಂದೆ, ಒಂದು 2 ವರ್ಷ 2.5 ವರ್ಷದ ಹಿಂದೆ ಸುಮ್ಮನೆ ಹೀಗೆ ಇದು ಮಾಡ್ತಾಯಿದ್ದೀನಿ, ನಾನು ರೇಖಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ಹಾಂ ಮೇಡಮ್. ಹಾಂ. ಒಂದು ಎರಡು ಮೂರು. ಹಾಂ ಮೇಡಮ್.
ಸಡನ್ನು ನಿಮ್ಮ ಅತ್ತೆಯವರು ಡೆತ್ ಆಗಿರೋ ಥರ. ಅದು ಹೇಗೆ ಅಂದರೆ, ನೀವು ನಿಮ್ಮ ಜಮೀನಲ್ಲಿ ತೊಟ್ಟಿ ಇದು ಮಾಡಿಸಿದ್ರ, ತೊಟ್ಟಿ ಒಳಗಡೆ ಮುಳುಗಿ ಡೆತ್ ಆಗಿದ್ದಾರೆ ಅನ್ನೋ ಥರ ಬರ್ತಾಯಿತ್ತು.
ಹಾಂ. ಹಾಂ ಮೇಡಮ್. ಹ್ಞೂ.
ನಾನು ಸಡನ್ ಕಾಲ್ ಮಾಡಿದೆ ಅವ್ರಿಗೆ, ಯಾಕೆಂದರೆ ಎಲ್ಲ ತುಂಬ ಪರಿಚಯ ಇರೋದ್ರಿಂದ, ಏನಾಯ್ತಮ್ಮ, ಹೇಗಿದ್ದೀರಾ, ಏನು ಪ್ರಾಬ್ಲಮ್ಮು, ಏನಾಗ್ತೈತೆ ನಿಮಗೆ, ನೀವು ಎಲ್ಲಿದ್ದರೂ ಸರಿ ನೀನು ಈಗ ಸಡನ್ ಬರಬೇಕು ನನ್ನ ಶಾಪಿಗೆ ಅಂತ ನಾನು ಕರೆದೆ.
ಹ್ಞೂ. ಹಾಂ.
ನಾನು ಅಲ್ಲಿ ಕರೆಸಿ ನಾನು ಮಾತಾಡಿದಾಗ ಅವ್ರು ಹೇಳಿದ್ದು ಹೇಗೆ ಅಂತಂದರೆ, ಇವ್ರ ಫ್ಯಾಮಿಲಿ ತುಂಬ, ನೀವು ನಿಜ ಆಶ್ಚರ್ಯ ಪಡ್ತೀರಾ, ಇವರು ಏನು ಕಡಿಮೆ ಇಲ್ಲ, ಲಕ್ಷ್ಮಿಯವರು ಕೂಡ.
ಹಾಂ ಮೇಡಮ್.
ಯಾಕೆಂದರೆ ಯಾವುದನ್ನು ನಂಬಲ್ಲ ಫಸ್ಟ್ ಆಫ್ ಆಲ್.
ಹಾಂ ಮೇಡಮ್.
ಯಾವ್ದು ಹೇಳಿದ್ರೆ ಯಾವ ದೆವ್ವ, ಏ ದೆವ್ವ ಗಿವ್ವ ಎಲ್ಲ ಸುಳ್ಳು, ನನಗೆ ಗೊತ್ತಿಲ್ಲ, ನಾನು ದೆವ್ವ ಸುಳ್ಳು, ಅದು ನಿಜ ಇದು ಸತ್ಯ ಅದಲ್ಲ. ಎನರ್ಜಿ ಖಂಡಿತ ಇದೆ. ಆ ಎನರ್ಜಿಯನ್ನು ಹೆಂಗೆ ಬಳಸ್ತೀರಾ ಅದು ಹಂಗಿರುತ್ತೆ, ಆಯಿತಾ?
ಹಾಂ
ಸೊ ಎನರ್ಜಿ ಅನ್ನೋದು ಇದ್ಮೇಲೆ ಅದು ನೆಗೆಟಿವ್ ಆಗು ವರ್ಕ್ ಮಾಡುತ್ತೆ, ಪಾಸಿಟಿವ್ ಆಗು ವರ್ಕ್ ಮಾಡುತ್ತೆ. ಇದನ್ನು ನಾನು ಬಿಲೀವ್ ಮಾಡ್ತೀನಿ.
ಹ್ಞೂ ಹಾಂ
ಅದಾದಮೇಲೆ ನನಗನ್ನಿಸ್ತಾ ಇದೆ, ಏನೋ ಡೆತ್ ಆಗ್ತಾರೆ ಅವರಿಗೆ, 100% ಏನೋ ಆಗುತ್ತೆ. ನನಗೆ ಆಶ್ಚರ್ಯ ಆಯಿತು. ಅದಾದಮೇಲೆ ಕರೆಸ್ದೆ, ಶಾಪಿಗೆ ಕರೆಸಿ ಮಾತಾಡಿದಾಗ ಏನಾಯಿತು?
ಹಾಂ.
ಸೊ ನಿಮ್ಮ ಅತ್ತೆಯವ್ರದ್ದು ಏನು ಅವ್ರ ಲೈಫಲ್ಲಿ ಏನಾಯಿತು ಅದನ್ನು ನಿಮ್ಮ ಬಾಯಲ್ಲೇ ಕೇಳಿಬಿಡ್ತೀನಿ ನಾನು ಹೇಳೋದಕ್ಕಿಂತ. ಸೊ ಹೇಳಿ.
ಮೇಡಮ್, ಅವ್ರಿಗೆ ಕನಸಲ್ಲಿ ಏನೋ ಬಂದು ಯಾರೋ ಮೆಟ್ರೆ ಅಮ್ಕೋತಾರ ಅವಿಂದ ಎಲ್ಲೋ ಕೂತ್ ಅವರು ಮೇಡಮ್ ದೇವ್ರ ಮನೆ ಪಕ್ಕ ಇರೋ ರೂಮಲ್ಲಿ ಮಲ್ಕೋತಾನೆ ಇರಲಿಲ್ಲ ಮೇಡಮ್ ಅವ್ರು ಯಾವಾಗಲೂ.
ಹ್ಞೂ ಹ್ಞೂ
ಅಲ್ಲಿ ಏನೋ ಬಂದಂಗೆ ಆಗುತ್ತೆ, ನಂಗೆ ಮೆಟ್ರೆ ಅಮ್ಕ್ದಂಗೆ ಆಗುತ್ತೆ ಅಂತೆಲ್ಲ ಹೇಳ್ತಿರೋರು ಮೇಡಮ್ ಯಾವಾಗಲೂ.
ಹ್ಞೂ ಹ್ಞೂ
ಅವಾಗ ನೀವು ಬಂದು ಅದೇನೋ ಮಾಡಿದ್ರಿ ಮೇಡಮ್. ಅದೆಲ್ಲ ಮಾಡಿದ್ಮೇಲೆ ಅವ್ರಿಗೆ ಇವಾಗ ಇಲ್ಲ ಏನಿಲ್ಲ. ಅವ್ರೀಗ ಮೇಡಮ್ ಅವ್ರೊಬ್ಬರೇ ಆ ರೂಮಲ್ಲಿ ಮಲ್ಕೋತಾರೆ. ಮೊದಲು ಒಬ್ಬರೇ ಮಲ್ಕೋತಿರ್ಲಿಲ್ಲ ಆ ರೂಮಲ್ಲಿ, ಬಾಗ್ಲು ಹಾಕೊಂಡು ಮಲ್ಕೋತಿರ್ಲಿಲ್ಲ ಯಾವಾಗಲೂ.
ಹ್ಞೂ ಹ್ಞೂ
ಇವಾಗ ಏನಿಲ್ಲ ಮೇಡಮ್, ಆ ರೂಮಲ್ಲಿ ಹೋಗ್ತಾರೆ, ಬಾಗ್ಲು ಹಾಕೊಂಡು ಮಲ್ಕೋತಾರೆ ಇವಾಗ.
ಹ್ಞೂ.
ಅದೆಲ್ಲ ನೆಗೆಟಿವ್ಸ್ ಎಲ್ಲ ಈಗ ಕಡಿಮೆ ಆಗೈತೆ ಮೇಡಮ್ ಅವ್ರಿಗೆ.
ಸೊ ನನಗೆ ಕರೆಸಿ ಮಾತಾಡಿದಾಗ ಏನಾಯಿತು, ಒರಿಜಿನಲ್ ನಿಮ್ಮ ಪ್ರಾಬ್ಲಮ್ ಏನು ಅಂತ ಅವರು ಕೇಳಿದಾಗ ಅವ್ರು ಹೇಳಿದ್ದು, ಇಲ್ಲ ನನಗೆ ಏನಾಯಿತು, ಅವ್ರು ನನ್ನನ್ನು ಪುಟ್ಟಿ ಅಂತಲೇ ಕರೆಯೋದು, ಇಲ್ಲ ಪುಟ್ಟಿ ಏನಂತ ಹೇಳೋಕ್ಕಾಯ್ತಾ ಇಲ್ಲ, ಹೇಗೆ ಅಂತ ಅಂದರೆ ಸುಮ್ಮನೆ ನಾನು ಒಬ್ಬಳೇ ಮಲಗಿದ್ರು ಹಿಂಗೆ ಯಾವುದೋ ಒಂದು ಹೊರಗಡೆ ಸ್ಥಳಕ್ಕೆ ಹೋಗಿದ್ದಾಗ ಅಲ್ಲಿ ಅವ್ರಿಗಾದಂತಹ ಪ್ರಾಬ್ಲಮ್ ಒಂದು ಏನೋ ನೆಗೆಟಿವ್ ಎನರ್ಜಿ ಕನೆಕ್ಷನ್ಸ್. ಈವನ್ ಆ ಒಂದು ಜಾಗಕ್ಕೆ ನಾನು ಕೂಡ ಹೋಗಿದ್ದೆ, ಮತ್ತು ನನ್ನ ಇವ್ರು ಕೂಡ ಬಂದಿದ್ದರು. ಸೊ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ದಾಗ ನನಗೆ ಜಸ್ಟ್ ಅದು ಸೇಲಮ್ಗೆ ಹೋಗಿದ್ದಾಗ ಆದಂಥ ಅನುಭವ, ಆ ಒಂದು ವಿಚಿತ್ರ ಅನುಭವದಲ್ಲಿ ಪಾಪ ತುಂಬ ಸಂಕಟವನ್ನು ಪಟ್ಟಿದ್ದು ಇವರ ಅತ್ತೆಯವರು. ಸೊ ಆ ನೆಗೆಟಿವ್ ಎನರ್ಜಿಯಿಂದ ಮುಕ್ತರನ್ನಾಗಿ ಮಾಡಿದ ಮೇಲೆ ಒರ್ಜಿನಲ್ಲಾಗಿ ಲಕ್ಷ್ಮಿ ಅವ್ರಿಗೆ ಹೆಂಗಿದೆಲ್ಲ ಮಾಡೋಕ್ಕೆ ಸಾಧ್ಯ? ಸೊ ಅದನ್ನು ಒಂದು ಆ ನೆಗೆಟಿವ್ ಎನರ್ಜಿ ಕ್ಲಿಯರ್ ಮಾಡಲಿಕ್ಕೆ ಏನು ಬೇಕು ಅದೆಲ್ಲವನ್ನು ಪೂರಕ ವ್ಯವಸ್ಥೆಯನ್ನು ಮಾಡಿ ಕ್ಲಿಯರ್ ಮಾಡಿದ ನಂತರ ಸೊ ಅಮ್ಮ ಅವ್ರು ಇವತ್ತು ತುಂಬ ಹುಷಾರಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ, ತುಂಬ ಆರೋಗ್ಯವಾಗಿದ್ದಾರೆ. ಅವ್ರಿಗೆ ಅನ್ನಿಸಿದ ಇಷ್ಟಂತೆ ಬದುಕಿರಬಾರ್ದು, ಸತ್ತೋಗ್ಬೇಕು. ಯಾರು ಒಂಚೂರು ಏನಾದ್ರು ತಿರುಗಿಸಿ ಮಾತಾಡೋಂಗಿಲ್ಲ. ತುಂಬ ಲೈಫಲ್ಲಿ ಎಲ್ಲವನ್ನ ಕಾನ್ಫಿಡೆನ್ಸಲ್ಲಿ ಫೇಸ್ ಮಾಡೋವಂಥವ್ರು, ತುಂಬ ಛಲವಾದಿ, ಹಠವಾದಿ, ಜೊತೆಗೆ ಎಲ್ಲವನ್ನ ಕೂಡ ಪಾಸಿಟಿವ್ ಆಗಿ ನೋಡುವಂತಹ ವ್ಯಕ್ತಿ ಸಡನ್ನಾಗಿ ಏನೋ ಮಕ್ಕಳು ಮನೆಯಲ್ಲಿ ಏನಮ್ಮ ಆಯ್ತು ಇವಾಗ ನನ್ನ ಕೈಲಿ ಆಗಲ್ಲ ಅಂದರೆ ಸಾಕು, ಆ ಮಾತಿಗೆ ಆಗಲೇ ಡಿಪ್ರೆಸ್ ಆಗುವಂಥದ್ದು, ಸೂಸೈಡ್ ಮಾಡ್ಕೊಳ್ಬೇಕು ಅಂತ ಅನಿಸುವಂಥದ್ದು. ಹೋಗಿ ನಾನು ಹೇಳಿದ್ನಲ್ಲ ಕೆಳಗಡೆ ಒಂದು ತೊಟ್ಟಿ ಇದೆ ಅಂತ, ತೊಟ್ಟಿನಲ್ಲಿ ಹೋಗಿ ಮುಳುಗಿ ಸಾಯಬೇಕು ಅಂತ ಅನಿಸುವಂಥದ್ದು, ಈ ರೀತಿ ಎಲ್ಲ ಪ್ರಾಬ್ಲಮ್ಗಳಾಗ್ತಾಯಿತ್ತಂತೆ. ಬದುಕಿರ್ಬೇಡ, ಏನಕ್ಕೆ ಬದುಕಿರ್ತೀಯ, ಸತ್ತೋಗು ಅನ್ನೋ ಥರ ಫೀಲ್ ಆಗುವಂಥದ್ದು. ಆ ಥರ ಹಂಗೆ ಫೀಲ್ ಆಗ್ತಾ ಇರುವಾಗ ಸೊ ಇಲ್ಲಿ 100% ಒಂದು ವೇಳೆ ಆ ಥರ ಏನಾದರೂ ಆಗಿಲ್ಲ, ಅವತ್ತೇನಾದರೂ ಅದು ಕ್ಲಿಯರ್ ಆಗಿಲ್ಲ ಅಂದಿದ್ರೆ 100ಕ್ಕೆ 100 ಅವ್ರು ಹೇಳಿದ್ರು, ಇಲ್ಲ ನಾನು ಇವತ್ತೋ ನಾಳೆನೋ ನಾನು ಉಳಿಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ನಾನು ಸಾಯಬೇಕು ಅಂತ ನಿರ್ಧಾರ ಮಾಡಿದ್ದೆ.
ಹಾಂ
ಸೊ ಅದನ್ನೆಲ್ಲ ಯಾವಾಗ ಇವರು ಮುಕ್ತವಾಗಿ ನೇರವಾಗಿ ಕೇಳಿದ್ರು, ಇಲ್ಲ ನಿಮ್ಮ ಅಮ್ಮ ಅವ್ರಿಗೆ ಹಿಂಗೆ ಆಗ್ತಾಯಿದೆ, ಏನಾಗ್ತಾಯಿದೆ ಹೇಳಿ. ಮತ್ತು ಅವ್ರ ಮನೆ ಕರ್ಕೊಂಬಂದಾಗ ಶ್ರೀಚಕ್ರವನ್ನು ಅವರ ಕೈಯ ಮೇಲಿಟ್ಟಾಗ ಆದಂಥದ್ದು ಒಂದು ವೈಬ್ರೇಷನ್ ಅದನ್ನು ಅವ್ರು ಇಟ್ಕೊಳಕ್ಕಾಗ್ತಾ ಇರಲಿಲ್ಲ.
ಹಾಂ.
ಶ್ರೀಚಕ್ರವನ್ನು ಜಸ್ಟ್ ಇಟ್ಕೊಳಕ್ಕಾಗ್ತಾ ಇಲ್ಲ, ಅಷ್ಟು ವೈಬ್ರೇಟ್ ಆಗ್ತಾ ಇದೆ ಕೈ.
ಹಾಂ ಮೇಡಮ್.
ಯಾಕೆ ಅಂದರೆ ಒರ್ಜಿನಲ್ ಆಗಿ ಹೇಳಬೇಕು ಅಂದರೆ ಅವ್ರ ಜೀವನದಲ್ಲೇ, ನಾನು ಚಿಕ್ಕ ಹುಡುಗಿಂದನೂ ಕೂಡ ನೋಡಿದ್ದೀರ ಅವರನ್ನು, ಜೀವನದಲ್ಲೇ ಯಾವತ್ತೂ ಕೂಡ ನೋಡಿ ಮಳೆ ಕೂಡ ಬರ್ತಾ ಇದೆ, ಎಲ್ಲದಕ್ಕೂ ಕೂಡ ವರುಣನ ಆಶೀರ್ವಾದ ಕೂಡ ಇದೆ.
ಹಾಂ. ಹ್ಞೂ.
ಜೀವನದಲ್ಲೇ ಈ ದೆವ್ವ ಅದು ಇದು ಈ ನೆಗೆಟಿವ್ ಎನರ್ಜಿ ಇದು ಯಾವುದು ನಂಬ್ದವರೇ ಅಲ್ಲ.
ಹ್ಞೂ.
ನಾವು ಒಳ್ಳೆಗೆ ನಾವು ನಮ್ಮ ಕೆಲಸ ನಮಗೆ ನಾವು ದುಡಿದ್ರೆ ನಾವು ಅನ್ನ ತಿಂತೀವಿ. ಈ ತಾಟಲ್ಲಿ ಹೋದವರು ಕೊನೆಗೆ ಅವ್ರಿಗೆ ಹೆಂಗಾಗ್ತದೆ, ನೈಟ್ ಟೈಮ್ ಮಲ್ಕೊಂಡ್ರೆ ಸಡನ್ನಾಗಿ ಬಂದು ಕತ್ತಿಟ್ಕೊಳ್ಳೋ ಥರ ಆಗ್ತಾಯಿದೆ, ಬಿಡ್ಸ್ಕೊಳಕ್ಕಾಗ್ತಾಯಿಲ್ಲ, ಹೇಳೋಕ್ಕೂ ಆಗ್ತಾಯಿಲ್ಲ, ಬೇರೆಯವ್ರಿಗೆ ಹೇಳಿದ್ರೆ ಏನು ಅನ್ಕೋತಾರೋ ಅನ್ನೋ ಫೀಲು.
ಹ್ಞೂ. ಹ್ಞೂ.
ಜೊತೆಗೆ ಯಾರನ್ನು ಸಖತ್ತು ಮಾನಸಿಕವಾಗಿ ಕುಗ್ಗೋದ್ರು. ಆ 1-1.5 ವರ್ಷದಲ್ಲಿ ಅವರು ಜೀವನ ಸಾಕು ನಮ್ಗೆ ತುಂಬ ಅನಾರೋಗ್ಯ ಸ್ಥಿತಿ ತಲುಪಿದ್ರು ಅವ್ರು.
ಹ್ಞೂ.
ಹೆಂಗೆ ಅಂದರೆ ಫುಲ್ಲು ಸಣ್ಣ ಆದಂಗೆ, ವೀಕ್ ಆದಂಗೆ, ಹೇಳೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ. ಹಾಂ.
ಇವತ್ತು ಹೇಗಿದ್ದಾರೆ ಅವ್ರು ರೇಖಿ ನಂಬ್ತಾರ ನೋಡೋಣ, ಮುಂದಿನ ವಿಡಿಯೋಗಳಲ್ಲಿ ಖಂಡಿತ ಕೇಳೋವಂಥದ್ದು ಮಾಡೋಣ.
ಹ್ಞೂ. <laughs> ಹ್ಞೂ.
ಸೊ ಆಗ ಇವ್ರು ಹೇಳಿದ್ದು, ಮೇಡಮ್ ಅವರೇ ನೀವು ಇದನ್ನೆಲ್ಲ ಮಾಡ್ತಿರಲ್ಲ, ಈ ಮಂಡಲಗಳನ್ನೆಲ್ಲ ಬರೆದು ಮಾಡ್ತಿರಲ್ಲ, ಹೆಂಗಿದು?
ಹ್ಞೂ.
ಸೊ ಒರಿಜಿನಲ್ ಆಗಿ ಲಕ್ಷ್ಮಿ ಅವರೇ ನಾನು ಕೇಳೋವಂಥದ್ದು, ನಾನು ಅದನ್ನೆಲ್ಲ ಬರೆದು ಮಾಡುವಾಗ ನಿಮ್ಗೆ ಏನು ಅನ್ನಿಸ್ತು?
ಹಾಂ. ಮೇಡಮ್, ನೀವು ಬರೆಯುವಾಗ ಅಂದರೆ ಫಸ್ಟು ಮೇಡಮ್ ಅದು ಏನೋ ಏನೋ ಮಾಡ್ತಾರೆ ಅನ್ನೋಂಥದ್ದು ಫೀಲ್ ಇತ್ತು ಮೇಡಮ್.
ಹ್ಞೂ
ಅದು ನಮ್ಮ ಮಕ್ಳು ಹುಷಾರಾದ್ಮೇಲೆ, ನಮಗೆಲ್ಲ ಹುಷಾರಾದ್ಮೇಲೆ ಮೇಡಮ್, ಇಲ್ಲ ಇದು ಏನೋ ಮಾಡ್ತಾರೆ, ಇದರಿಂದ ನನ್ನ ಮಕ್ಳಿಗೆ ನಮ್ಮ ಅತ್ತೆಗೆ ಹುಷಾರಾಗ್ಬೋದು ಅನ್ನೋದು ಫೀಲ್ ಬಂತು ಮೇಡಮ್.
ಹ್ಞೂ ಹ್ಞೂ
ಮೊದಲಾಗಿದ್ರೆ ಏನೋ ರಂಗೋಲಿ ಬಿಡ್ತವ್ರೆ ಏನೋ ಅಂತ ಅಂದ್ಕೊಳ್ಳೋವು ಮೇಡಮ್.
ಹ್ಞೂ
ಇವಾಗೆಲ್ಲ ಏನಿಲ್ಲ ಮೇಡಮ್. ನಮ್ಮ ಮಕ್ಳು ನಮ್ಮ ಅತ್ತೆನೂ ಹುಷಾರಾದ್ರು ಮೇಡಮ್. ಅದೆಲ್ಲ ಬರ್ದು ನೀವೆಲ್ಲ ಮಾಡಿದೆ ಶ್ರೀಚಕ್ರ ಮೇಡಮ್ ನಮ್ಮ ಅತ್ತೆಗೆ ಹಿಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ
ಅದೆಲ್ಲ ಫುಲ್ ವೈಬ್ರೇಷನ್ ಬರ್ತಿತ್ತು ಅವ್ರಿಗೆ. ಅದೇ.
ಸೊ ಪಾಪ ಅದನ್ನು ಅವರು ಹೇಳೋಕ್ಕೂ ಆಗ್ತಾ ಇರಲಿಲ್ಲ. ಇಲ್ಲಿಂದ ಕೆಳಗಡೆ ಹೋಗಿ ಹೇಳ್ತಾ ಇದ್ದಾರೆ ಅವ್ರ ಮಗ್ದಿರ ಹತ್ರ.
ಹಾಂ ಮೇಡಮ್. ಹಾಂ ಮೇಡಮ್.
ಆ ಕೈ ಕೊಟ್ಲು, ಅದು ಎಷ್ಟು ಇದಾಗ್ತಾ ಇದೆ ಅಂದರೆ ಇಟ್ಕೊಳಕ್ಕಾಯ್ತಾ ಇಲ್ಲ ನನಗೆ ಹರೀಶ, ಫುಲ್ಲು ಕೈಯೆಲ್ಲ ಒದರ್ತೈತೆ, ಫುಲ್ಲೆಲ್ಲ ಅಳ್ಳಾಡ್ತೈತೆ, ಅದು ಇಟ್ಕೊಳ್ಳೋಕ್ಕೆ ಅಷ್ಟು ತೂಕ ಆಯಿತು, ಅಷ್ಟು ವೆಯ್ಟ್ ಆಯಿತು, ಅಷ್ಟು ತೂಕ ಅದನ್ನ ಎತ್ತಕ್ಕೆ ಆಯ್ತಾ ಇರಲಿಲ್ಲ ನನ್ನ ಕೈಯಲ್ಲಿ.
ಹಾಂ. ಹ್ಞೂ.
ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಎರಡು ಗಂಡಾಳಿಗೆ ಸರಿಸಮವಾಗಿ ಕೆಲಸ ಮಾಡೋ ಅಂಥವ್ರು.
ಹ್ಞೂ. ಹಾಂ ಮೇಡಮ್.
ಅವರ ವಿಲ್ ಪವರೇ ಬೇರೆ, ಅವ್ರು ಬದುಕಿದ ರೀತಿ ಬೇರೆ.
ಹ್ಞೂ.
ಅಷ್ಟು ಕಾನ್ಫಿಡೆನ್ಸಲ್ಲಿ ಬದುಕಿದಂಥ ವ್ಯಕ್ತಿ ಈ ಒಂದು ನೆಗೆಟಿವ್ ಎನರ್ಜಿ ಕನೆಕ್ಷನ್ಸಿಂದ ಎಷ್ಟು ಸಫರನ್ನು ಮಾಡಿದ್ರು, ಇವಾಗ ಹೆಂಗೆ ತುಂಬ ಆರೋಗ್ಯಪೂರ್ಣವಾಗಿದ್ದಾರೆ ಒಂಥರ. ಇವಾಗ ಮತ್ತೆ ಅದೇ ಥರ ಹುಲಿ ಮರಿ ಆಗಿಬಿಟ್ಟಿದ್ದಾರೆ ಅಂತ ಅನಿಸುತ್ತೆ.
ಹಾಂ ಮೇಡಮ್.
ಸೊ ಹಾಗಾಗಿ ಲಕ್ಷ್ಮಿಯವರು ರೇಖೆ ಒಳಗಡೆ ಪಾದಾರ್ಪಣೆ ಮಾಡಿದ್ದು ಹೀಗೆ.
ಹಾಂ.
ಹಾಗಾಗಿ ನಾನಿಲ್ಲಿ ಯಾವಾಗಲೇ ಬಂದರೂ ಅಷ್ಟೇ ರೇಖೆ ಬಗ್ಗೆ ಯಾವಾಗಲೂ ಕೂರಿಸ್ಕೊಳ್ಳೋ ಅಂಥದ್ದು, ಮಾತಾಡೋ ಅಂಥದ್ದು, ತಲೆ ತಿನ್ನುವಂಥದ್ದು, ಗಿಡ ಮರ ತೋರಿಸೋವಂಥದ್ದು.
<laughs>
ಇಲ್ಲಿ ಹೆಂಗಿರುತ್ತೆ ಮೇಡಮ್, ಈ ಗಿಡದಲ್ಲಿ ಏನಿರುತ್ತೆ, ಆ ಗಿಡ ನೋಡಿದ್ರೆ ಯಾವ ಚಕ್ರ ಬೂಸ್ಟ್ ಆಯ್ತದೆ, ಇಲ್ಲೇನಾಗುತ್ತೆ, ಇವನ್ನೆಲ್ಲ ಎಕ್ಸ್ಟ್ರಾ ಪ್ರಶ್ನೆಗಳನ್ನ ಕೇಳೋವಂಥದ್ದು, ಇದೆಲ್ಲ ತುಂಬ ಒಳ್ಳೊಳ್ಳೆ ಹವ್ಯಾಸಗಳನ್ನ ರೂಢಿಸ್ಕೊಂಡ್ಬಿಟ್ಟಿದ್ದಾರೆ ಇತ್ತೀಚೆಗೆ.
ಹಾಂ. <laughs>
ಮೊದಲು ನಾನು ಹೇಳ್ತಾ ಇದ್ರೆ ನಿಜವಾಗ್ಲೂ ಹೇಳಿ, ನಾನು ಈ ವಿಚಾರಗಳನ್ನೆಲ್ಲ ಮಾತಾಡುವಾಗ ಅಥವಾ ಪೂಜೆ ಮಾಡುವಾಗ ಸಾಮಾನ್ಯ ಗೊತ್ತು, ನಾನು ಪೂಜೆ ಅಂತ ಕೂತ್ಕೊಂಡ್ರೆ 1 ಅವರ್ ಆಗುತ್ತೆ.
ಹಾಂ ಮೇಡಮ್. <laughs> ಹಾಂ ಮೇಡಮ್.
ಸೊ ಆ ಸಮಯದಲ್ಲಿ ಏನು ಅನ್ನಿಸ್ತಾ ಇತ್ತು ಲಕ್ಷ್ಮಿ ನಿಮಗೆ?
ಮೇಡಮ್, ಮೊದಲು ಪೂಜೆ ಮಾಡುವಾಗ.
ಮೊದಲು ಸ್ಟಾರ್ಟಿಂಗ್ ಪ್ರಾಮಾಣಿಕವಾಗಿ ಹೇಳಿ.
ಹಾಂ ಮೇಡಮ್. ಬೇಜಾರು ಮಾಡ್ಕೊಬೇಡಿ ಮೇಡಮ್ ಹಿಂಗೆ ಅಂತವ್ರೆ ಅಂತ.
ಓಕೆ.
ನೀವು ಫಸ್ಟ್ ಪೂಜೆ ಮಾಡುವಾಗ ಇವ್ರು ಏನು 1 ಅವರ್ ಕುತ್ಕೊಂಡು ಮಾಡ್ತಾರೆ. ಇವಾಗೆಲ್ಲ ಪೂಜೆ ಮಾಡೋದಂದ್ರೆ ಕಡಿಮೆ ಅಲ್ವ ಮೇಡಮ್? 1 ಅವರೆಲ್ಲ ಯಾರು ಕುತ್ಕೊಂಡು ಪೂಜೆ ಮಾಡೋದೇ ಇಲ್ಲ.
ಹ್ಞೂ
ನೀವು ಶ್ಲೋಕ ಹೇಳ್ಕೊಂಡೆಲ್ಲ ಪೂಜೆ ಮಾಡ್ತಿದ್ರೆ ಇವ್ರಿಗೆ ಏನು ಪೂಜೆ ಮಾಡ್ತಾವ್ರೆ, ಇವ್ರಿಗೇನು ತಲೆ ಕೆಟ್ಟೋಗೈತಾ, ಹಿಂಗೆ ಪೂಜೆ ಮಾಡ್ತಾವ್ರಲ್ಲ ಕುತ್ಕೊಂಡು ಅನ್ನೋವು ಮೇಡಮ್.
ಹ್ಞೂ
ಏನೋ ಕೆಲಸ ಇಲ್ವೇನೋ ಇವ್ರಿಗೆ ಜಾಸ್ತಿ ಮನೆಯಲ್ಲಿ, ಇಲ್ಲಿ ಬಂದು ಕುತ್ಕೊಂಡು ಪೂಜೆ ಮಾಡ್ತಾವ್ರೆ ಅಂತ ಅನ್ಕೊಳ್ಳೋವು ಮೇಡಮ್ ಮೊದಲೆಲ್ಲ.
ಹ್ಞೂ.
ಇವಾಗಾದರೆ ಇಲ್ಲ, ಅವ್ರು ಏನು ಪೂಜೆ ಮಾಡ್ತಿದ್ರು ಅನ್ನೋದು ಇವಾಗ ಗೊತ್ತಾಯ್ತೈತೆ ಮೇಡಮ್. ಆದರೆ ಅವಾಗಾದರೆ ಅವಾಗ ಏನು ಎಲ್ಲ ತಿಳ್ಕೊಂಡಿರ್ಲಿಲ್ವಲ್ಲ ಮೇಡಮ್, ಏನೇನೋ ಅನ್ಕೊಳ್ಳೋವು.
ಸೊ ಇನ್ನೊಂದು ಖುಷಿ ಏನಂತ ಅಂದರೆ, ನಾನು ಪೂಜೆ ಮಾಡ್ತಿದ್ದಾಗ ಬೈತಿದ್ದವರು ಇವಾಗ ನಾನು ಆರಾಧನೆ ಮಾಡುವಂಥ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ತಾರೆ.
ಹಾಂ
ಅದು ದೊಡ್ಡ ವಿಶೇಷ.
ಹಾಂ ಮೇಡಮ್.
ಹೌದು, ಅಲ್ಲಿ ಇಲ್ಲ, ಆ ತಾಯಿನಲ್ಲಿ ಒಂದು ಶಕ್ತಿ ಇದೆ ಮೇಡಮ್, ಅಲ್ಲೊಂದು ಶಕ್ತಿ ಇದೆ ಮೇಡಮ್.
ಹಾಂ ಮೇಡಮ್.
ಅಲ್ಲಿ ಯಾವಾಗ ಪೂಜೆ ಮಾಡ್ತೀರಾ ಮೇಡಮ್, ನೀವು ಯಾವಾಗ ಬರ್ತೀರಾ, ಏನಾದ್ರು ಪೂಜೆ ಇಟ್ಟಿದ್ದೀರಾ, ವಿಶೇಷ ಪೂಜೆ ಇದೆ ಅಂದರೆ ಸಾಕು, ವಾಲಂಟಿಯರಾಗಿ ಬಂದು ಎಲ್ಲ ಕೆಲಸ ಮಾಡೋ ಅಂಥದ್ದು ಮಾಡ್ತಾರೆ.
ಹಾಂ
ಇಷ್ಟೇ ಪಾಸಿಟಿವ್ ಎನರ್ಜಿ ತನ್ನನ್ನು ಅಷ್ಟೇ ಅಲ್ಲದೆ ತನ್ನ ವಾತಾವರಣವನ್ನು ಕೂಡ ಬದಲಾಯಿಸ್ಬೋದು.
ಹ್ಞೂ ಮೇಡಮ್. ಹ್ಞೂ ಹ್ಞೂ
ಒಂದು ನಿಮ್ಮ ಒಳಗಡೆ ಇರುತ್ತಲ್ಲ ಎನರ್ಜಿ, ಆ ಎನರ್ಜಿ ಎಷ್ಟು ಅದ್ಭುತವಾಗಿ ಎಲ್ಲರನ್ನ ಕೂಡ ಸೂಜಿಗಲ್ಲಿನಂತೆ ಸೆಳೆಯುತ್ತೆ.
ಹಾಂ ಹ್ಞೂ
ಎಲ್ಲರ ಜೀವನದಲ್ಲೂ ಪರಿವರ್ತನೆ ಅನ್ನೋದು ಬರುತ್ತೆ.
ಹ್ಞೂ
ಬಟ್ ಪರಿವರ್ತನೆ ಬರ್ತಾ ಇಲ್ಲ ಯಾಕೆ ಮೇಡಮ್ ಅಂತ ಅಂದರೆ, ಒಂದು ಪ್ರಾಕ್ಟೀಸ್ ಇಲ್ಲ.
ಹಾಂ ಮೇಡಮ್.
ನಾವೇನು ಬಿಲೀವ್ ಮಾಡಿ ನೋಡಿ, ನನ್ನ ಜೀವನದಲ್ಲೂ ತುಂಬ ಕಷ್ಟಗಳು ಬಂದಿದೆ, ತುಂಬ ಸಫರಿಂಗ್ಸ್ ಬಂದಿದೆ, ತುಂಬ ಅನಾರೋಗ್ಯ ಸಮಸ್ಯೆ ವಿತ್ ಪ್ರೂಫ್ ನಾನು ಹೇಳಿರೋವಂಥದ್ದಾಗಿದೆ.
ಹ್ಞೂ ಹಾಂ
ಅಷ್ಟೆಲ್ಲ ಇದ್ದರೂ ಕೂಡ ನಾನು ರೇಖೆಯನ್ನು ಬಿಲೀವ್ ಮಾಡಿದಷ್ಟು ಬೇರೆ ಯಾರೂ ಮಾಡಿಲ್ವೇನೋ, ಮಾಡಲ್ವೇನೋ.
ಹಾಂ ಮೇಡಮ್.
ಸೊ ಆ ಬಿಲೀವ್ನೆಸ್ ಜೊತೆಗೆ ಸಾಧನೆ ಇನ್ನಿಲ್ಲ ಅನ್ನೋಂಥ ನಾವು ಯಾವುದೇ ಒಂದು ವಿದ್ಯೆನಲ್ಲಿ ನಿಜವಾಗ್ಲೂ ನಾವು ಸಾಧನೆ ಅಂತ ಇರುತ್ತೆ.
ಹ್ಞೂ
ಯಾವಾಗ ಸತತ ಒಂದು 8 ಅವರ್ 10 ಅವರ್ ಅದಕ್ಕೋಸ್ಕರನೇ ಇಡ್ತೀವಲ್ಲ, ಮೀಸಲಾಗಿಡ್ತೀವಲ್ಲ, ಅದನ್ನು ಸಾಧನೆ ಅಂತೀವಿ.
ಹ್ಞೂ
24 ಗಂಟೆ ಟೈಮಲ್ಲಿ ಜಸ್ಟ್ ಒಂದು ಹಾಫ್ ಆನ್ ಅವರ್ ಕುತ್ಕೊಂಡು ಮಾಡಿದ್ರೆ ಅದು ಹೆಂಗೆ ಅಂತಲೇ ನೀವು ಡೈಲಿ ರೋಟೀನ್, ನಿಮ್ಮದೊಂದು ಹವ್ಯಾಸ.
ಹ್ಞೂ
ರೇಖೆಯನ್ನು ಹವ್ಯಾಸ ಮಾಡ್ಕೋಬೇಡಿ, ಸಾಧನೆ ಮಾಡಿ.
ಹ್ಞೂ.
ಸೊ ನಾವು ಯಾವಾಗ ಸಾಧನಾಶೀಲರಾಗ್ತೀವಿ ಎಲ್ಲವನ್ನು ಕೂಡ ಪಡ್ಕೊತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ರೇಖಿ ರಕ್ಷತಿ ರಕ್ಷಿತಃ.
ರಕ್ಷಿತ್.
ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ನೋಡಿ, ನನ್ನ ಸ್ಟೂಡೆಂಟ್ ಈಗಾಗಿದ್ದಾರೆ. ಓಕೆ, ಸೊ ಇವರು ಕೂಡ ರೇಖಿ ಬಿಲೀವ್ ಮಾಡೋದಕ್ಕೆ, ಇವರು ರೇಖಿ ಬಿಲೀವ್ ಮಾಡೋದಕ್ಕೆ, ಇವರು ಎಲ್ಲ ಸಮಸ್ಯೆಗಳು ತುತ್ತಾದಾಗ ರೇಖಿ ರಕ್ಷಣೆಯಾಗಿ ಬಂದಾಗ ಇವರು ಬಿಲೀವ್ ಮಾಡಿದ್ದಾರೆ. ಅರ್ಥ ಆಯ್ತಾ? ಸೊ ಇವರು ಕೂಡ ರೇಖಿ ಶಕ್ತಿಯನ್ನು ಇವರೇ ಪರೀಕ್ಷೆ ಮಾಡ್ತಾಯಿದ್ದಾರೆ, ರೇಖಿ ಇವ್ರನ್ನ ಪರೀಕ್ಷೆ ಮಾಡಿಲ್ಲ. ಹಾಗಾಗಿ ನೀವು ಎಲ್ಲರೂ ಕೂಡ ಅದನ್ನೇ ಪರೀಕ್ಷೆ ಮಾಡ್ತಾ ಇರ್ತಾರೆ, ಇದರಲ್ಲಾಗತ್ತಾ ಇದರಲ್ಲಾಗತ್ತಾ ಅಂತ. ನೀವು ನಿಜವಾಗ್ಲೂ ಸಾಧನೆ ಮಾಡಿದಾಗ ಎಲ್ಲದರಲ್ಲೂ ಕೂಡ ಆಗುತ್ತೆ. ಸೊ ಆ ಬಿಲೀವ್ನೆಸ್ ಅನ್ನೋದಿರಲಿ, ಅಭ್ಯಾಸ ಅನ್ನೋದು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you, thank you universe.